ನಮಗಂತೂ ಮಳೆ ಹತ್ತಿ ಬೆಳೆ ಇಲ್ಲ, ಮಕ್ಕಳಿಗೆ ಸಾಲಿಗೆ ಹೋಗಿ ಹಾಕಾಕ ದುಡ್ಡಿಲ್ಲ. ನಮ್ಲಿಂದಂತೂ ಯಾವ ಸಂಘನು ನಮಗ್ ಕಟ್ಟೋದಾಗಲ್ಲ.
ಹತ್ತಾದ್ರ ಬಿ ಸರ್ಗಳು ಬಂದು ಬಂದು ನಮ್ಮ ಮನೆಯವ್ರು ಕೂಡ್ಲತ್ತಾರ. ಈ ತರ ಅಂತಂದ್ರ ಮೂರ್ ಮೂರ್ ಬೈಕ್ ತಗೊಂಡ್ ಬಂದ್ ಇಬ್ಬಿಬ್ರು ಬಂದ್ ಕೂಡ್ಲತ್ತಾರ. ಬಾಳ್ ಬಾಳ್ ಟಾರ್ಚರ್ ಕೊಡ್ಲತ್ತಾರಿ ನಮಗ್.
ನಮ್ಮ ಗುಂಪಿನಕಿನ್ನ ಅವರೇ ಟಾರ್ಚರ್ ಜಗ್ಗಿ ಕೊಡ್ಲಕತ್ತಾರ್ರಿ. ಅದಕ್ಕೂ ನೋಡ್ರಿ ನಮ್ಗೆಲ್ಲ ಇದಿಷ್ಟು ಮಾಫಿ ಮಾಡಿದ್ರೆ ಭಾಳ ಚಂದ ಅದ ನೋಡ್ರಿ ಜರ.
ಹೆಣ್ಮಕ್ಳಿಗೆ ಹೆಣ್ಮಕ್ಳು ತಂದು ಹಚ್ಬೇಕತ್ತಲ್ಲ ನೀವು, ಗಂಡಸ್ ಮಕ್ಳು ಯಾಕೆ ಹಚ್ಚಿರಿ? ಗಂಡಸ್ ಮಕ್ಳು ತಪ್ಪಾತಲ್ಲ, ರಾತ್ರಿ ಹತ್ತರ ಮನೆ ಮೇಲೆ ಕುಂದ್ರದು.
ದಿನ ಹೊಲಕ್ ಹೋಗೋರು, ದಿನ ಮನಿಲಿಂದ ಹೊಲಕ್ ಬರೋರು, ಮನಿದೊಳಗ ಬ್ಯಾಂಕ್ ಬ್ಯಾಗ್ ಹೈಕೊಂಡ್ ಬಂದು ಗಲ್ಲಿ ಗಲ್ಲಿ ತಿರುಗಿ ಲೋನ್ ಕೊಟ್ಟಾರ. ಒಂದ್ ಮಹಿಳೆಯರ ಮೇಲೆ ಒಂದ್ ಲೋನ್ ಕೊಟ್ಟಿಲ್ಲ. ಒಂದೊಂದ್ ಮಹಿಳೆಯರ ಮೇಲೆ 6-7 ಭಾರ ತನ ಕೊಟ್ಟಾರ. ಎಲ್ಲಿವರೆಗೆ ತನ ಕಟ್ಟಾರ, ಇಲ್ಲಿವರೆಗೆ ತನ ಕಟ್ಟಾರ. ನಮಗಂತೂ ಮಳೆ ಹತ್ತಿ ಬೆಳೆ ಇಲ್ಲ, ಮಕ್ಕಳಿಗೆ ಸಾಲಿಗೆ ಹೋಗಿ ಹಾಕಾಕ ದುಡ್ಡಿಲ್ಲ. ನಮ್ಲಿಂದಂತೂ ಯಾವ ಸಂಘನು ನಮಗ್ ಕಟ್ಟೋದಾಗಲ್ಲ, ನಮಗ್ ಕಟ್ಲಕ್ ಆಗಲ್ಲ. ಹಿಂದಕ್ಕೆ ಸರ್ಕಾರ ರೊಕ್ಕ ಮುಚ್ಚಿಟ್ಟು ಹೆಣ್ಮಕ್ಳು ಪಾನ್ ಪಾನ್ಸೆ ನೋಟ್ ಬಚ್ಚಿಟ್ರೆ ಮ್ಯಾಗಿಂದ ಮೋದಿ ಸರ್ಕಾರ ಹಿಡಿದು ರೊಕ್ಕ ಅಷ್ಟು ದಾರ ದಿಕ್ಕು ಮಾಡಿಬಿಟ್ಟದ. ಈ ರೊಕ್ಕ ಎಲ್ಲಿಂದ ಬಂತಂತೆ ಆ ಫೈನಾನ್ಸ್ ದವ್ರಿಗೆ ಕೇಳ್ಬೇಕು. ನಾನು ಬೇಡ್ಕೊಲಕತ್ತೀನಿ, ಕಳಕಳಿಲಿಂದ ಎಲ್ಲರಿಗೆ ಬೇಡ್ಕೊಲಕತ್ತೀನಿ. ಎಲ್ಲಿಂದ ಬಂತು? ಯಾಕೆ ತಿರುಗ್ತಾರ ಊರಾಗ ಬ್ಯಾಗ್ ಹೈಕೊಂಡು? ಒಂದೊಂದು ಒಂದೊಂದು ಮಹಿಳೆಯರಿಗೆ ಬಾರ ಬಾರ ಲಾಕ್ ಕೊಟ್ರೆ ಎಲ್ಲಿಂದ ತಂದು ಕಟ್ಬೇಕು? ಒಬ್ಬೊಬ್ರಿಗೆ ಅಷ್ಟು ಸಾಲ ಕೊಟ್ರೆ ಎಲ್ಲಿಂದ ಕೊಡ್ಬೇಕು, ಎಲ್ಲಿಂದ ಕಟ್ಬೇಕು? ಯಾರು ಹೇಳಿದ್ರೆ ಏನ್ರಿ, ಸಾಲ ಅಂತೂ ಕಟ್ಟೋದಿಲ್ಲ. ಯಾರೇ ಕೇಳಲಕ್ಕ ಸಾಲ ಕಟ್ಟೋದಿಲ್ಲ. ನಮ್ಮ ಊರೊಳಗ ಯಾಕೆ ತಿರುಗಿ ಆಡ್ತಾರ? ರೊಕ್ಕ ಗಳಿಸಿದವರು ತನ್ನ ಮರಿ ಮಾಡಿ ಉಣ್ಬೇಕು. ನಮ್ಮ ಊರೊಳಗ್ ಬರೋದಿಲ್ಲ ಅವ್ರು, ನಮಗ್ ಸಾಲ ಕೊಡೋದಿಲ್ಲ. ಸಾಲ ಅಂದ್ರೆ ಗಂಡದಾರ ಎಳ್ಕೊಂಡ್ ಹೊಂಟಾರ. ನಡಿ ಆಧಾರ್ ಕಾರ್ಡ್ ಕೊಡು ನಡಿ, ಥಮ್ ಕೊಡು ನಡಿ, ರೊಕ್ಕ ಬರ್ತಾವಲ್ಲತ್ತಾರ, ಎಲಿ ಆಡ್ಲತ್ತಾರೆ, ಕುಡಿಲತ್ತಾರೆ, ತಿಲ್ಲತ್ತಾರೆ. ನಮಗ್ ಸಾಲ ಕಟ್ಟಿ ಅವ್ರು ಅಲ್ಲಿ ಕಂಡೂರು ಅವ್ರು ಕಟ್ಕೊಂಬರ ಅಂದ್ರೆ ಗಂಡದಾರ ವಾರಗಡ್ದು ಹೋಗ್ಲಕತ್ತಾರೆ. ಹೆಣ್ಮಕ್ಳು ಏನ್ ಮಾಡ್ಬೇಕು? ಅಮ್ಮ ನಿನಗ್ ನೋಡಿ ಕಾರ್ಡ್ ಕೊಟ್ಟಿವಿ, ನಿನ್ ಆಧಾರ್ ಕಾರ್ಡ್ ಅದ, ನೀ ಮೊದಲು ಕೊಡು, ನಾವ್ ಎದ್ದು ಹೋಗೋದಿಲ್ಲ ಅಂದ್ರೆ ಎಲ್ಲಿಂದ ಕೊಡ್ಬೇಕ್ರಿ ಸರ್? ಹೇಳ್ರಿ, ನೀವೇ ಹೇಳ್ರಿ. ಅದ್ರ.
ಮೊದಲು ಆಜು ಬಾಜು ಸಂಘದವ್ರು ಭಾಳ ಟಾರ್ಚರ್ ಕೊಡ್ಲತ್ತಾರ್ರಿ ನಮ್ಗೆ ಹೆಣ್ಮಕ್ಳು. ಏನು ನಾವು ಕಟ್ಲಕತ್ತೀವಿ, ನೀವು ಹೆಂಗೆ ಕಟ್ಟಂಗಿಲ್ಲ ಅಂತ ಟಾರ್ಚರ್ ಕೊಡ್ಲತ್ತಾರ್ರಿ. ಆ ಸೋರ್ಗಳು ಅವ್ರ ಮಾತು ಕೇಳಿ ನಮ್ಮ ಮನೆ ಮುಂದೆ ಕುಂದ್ರಲಕತ್ತಾರ್ರಿ ಸರ್. ಹಂಗೆ ಕುಂತ ಕೇಸ್ ಕಟ್ಟೇಬೇಕಮ್ಮ, ಅವ್ರು ಕಟ್ತಾರೆ, ನೀವು ಹೆಂಗೆ ಕಟ್ಟಂಗಿಲ್ಲ ದುಡ್ಡು ಅಂತ ಕೇಸ್ ನಮ್ಗೆ ಟಾರ್ಚರ್ ಭಾಳ ಮಾಡತ್ತಾರ್ರಿ. ಹಂಗಾಗಿ ಕೇಸಿ ನಾವು ಜನ ಎಲ್ಲ ಗುಂಪಿಲ್ಲ ಏನಿಲ್ಲ ನೋಡ್ರಿ ಸರ್. ಅವ್ರು ಹೇಳಿದ ಮಾತು ಕೇಳಲ್ರು, ಮನೆ ಮುಂದೆ ಕುಂತು ಬಿಟ್ಟಾರ್ರಿ. ಈಗ ಹೋಗಿ ಈಗ ಬಂದಾರ್ರಿ, ಕುಂತಾರ, ಈಗ ಫೋನ್ ಮಾಡ್ರಿ ಈಗ ಸರ್. ಅದಕ್ಕೂ ಟಾರ್ಚರ್ ಮಾಡ್ತಾರೆ ನೋಡ್ರಿ ಸರ್. ನಮ್ಮ ಗುಂಪಿನಕಿನ್ನ ಅವರೇ ಟಾರ್ಚರ್ ಜಗ್ಗಿ ಕೊಡ್ಲಕತ್ತಾರ್ರಿ. ಅದಕ್ಕೂ ನೋಡ್ರಿ ನಮ್ಗೆಲ್ಲ ಇದಿಷ್ಟು ಮಾಫಿ ಮಾಡಿದ್ರೆ ಭಾಳ ಚಂದ ಅದ ನೋಡ್ರಿ ಜರ. ನಾವು ಕಟ್ಟಲ್ಲ ಅಲ್ಲತ್ತೀವಿ ರೀ ಸರ್. ಕಟ್ಟಲ್ಲ ಅಂದ್ರೆ ಭೀ ಅವ್ರು ಕಟ್ಟಂತಾರ ಅಂದ್ರೆ ಅಷ್ಟಕ್ಕೆ ಹೋಗ್ಲತ್ತಾರ, ವಾಪಸ್ ಹೋಗೋರು ಹೋತಾರ, ಹೋಗಲ್ದವ್ರು ಅಷ್ಟೇ ಕುಂತು ಬಿಡತ್ತಾರ್ರಿ. ನಮ್ಮ ಮನೆ ಮುಂದೆ ಕುಂದ್ರಲಕತ್ತಾರ.
ಅದಕ್ಕೆ ನಾವು ಇಷ್ಟಕ್ಕೆ ಮಾಫಿ ಮಾಡಿದ್ರೆ ಚಂದ ಅದ ನೋಡ್ರಿ.
ನಾವು ನನ್ನ ಹೆಸರು ಜಯಶ್ರೀ, ನಾವು ಮೊಳಕೆಳ್ಳಿಂದ ಬಂದೀವ್ರಿ. ನಮ್ಮ ಬಲ್ ರಾತ್ರಿ 10 ಆದ್ರ ಬಿ ಸರ್ಗಳು ಬಂದು ಬಂದು ನಮ್ಮ ಮನೆಯವ್ರು ಕೂಡ್ಲತ್ತಾರ. ಈ ತರ ಅಂತಂದ್ರೆ ಮೂರ್ ಮೂರ್ ಬೈಕ್ ತಗೊಂಡ್ ಬಂದು ಇಬ್ಬಿಬ್ರು ಬಂದು ಕೂಡ್ಲತ್ತಾರ. ಭಾಳ ಭಾಳ ಟಾರ್ಚರ್ ಕೊಡ್ಲತ್ತಾರಿ ನಮಗೆ. ಈ ಲೆಕ್ಕ ಕೊಡಲಾಗ್ರಿ. ಇವತ್ತಿಲ್ರಿ ನಾಳೆ ಟೈಮ್ ಕೊಡು ಅಂತಂದ್ರ ಬಿ ಇಲ್ಲ ರೀ, ನಿಮಗೆ ಹಂಗೆ ರೂಲ್ಸ್ ಕೊಟ್ಟಿಲ್ಲ, ನಾವು ಹಿಂಗೆ ಕೊಟ್ಟಿವಿ, ನಾವು 10 ಆದ್ರ ಬಿ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲೇ ಇರ್ತೀವಿ ನಾವು ಬೆಳಗನ್ನ ಅಂತ ಗೀಸನ ಅಂತ ನಮಗೆ ಟಾರ್ಚರ್ ಕೊಟ್ಟು ಕಟ್ಸ್ಕೊಲತ್ತಾರೆ ಅಮೌಂಟ್ ರೀ.
ಮನೆ ಬಂದ್ರೆ ಬಂದಿರ್ತ್ರಿ
ಪ್ರತಿ ಒಂದು ರೀ ಸತ್ಯ ಬ್ಯಾಂಕ್ನವ್ರಿ ಎಲ್ಲ ಪ್ರತಿ ಒಂದ್ ಸಂಘದವ್ರಿ ಹಂಗೆ ರೀ.
ಎಲ್ಲ ಎಲ್ಲ ಸಂಘದವ್ರಿ.
ಇಲ್ಲ ಅಂತಂದ್ರೆ ಯಾರ ಗುಂಪದು ಇವ್ರು ಮಾಡ್ತಾರೆ ಅವರು ಲೀಡ್ರ್ ಅಂತ ಅವ್ರಿಗೆ ಕಳಿಸ್ಗೇಸಿ ನಮ್ಗೆ ಅವ್ರಿಗೆ ಜಗಳ ಹಚ್ಚಿ ಅವ್ರು ದೂರ್ಲಿಂದ ಕಣ್ಣಿಲ್ ನೋಡ್ತಾರೆ. ಅಷ್ಟು ಮಂದಿ ಬಂದ್ಗೇಸಿ ನಾವು 5 ಸಂಘ ತೊಗೊಂಡಿವ್ರಿ, 5 ಸಂಘದ ಹಂಗೆ ಟಾರ್ಚರ್ ಆದ್ರಿ ನಮಗೆ. ಇಲ್ಲ ರೀ ಸರ್, ಕೊಟ್ಟಿಲ್ರಿ. ಕೊಡ್ಬೇಕಂದ್ರೆ ನಾವು ಈಗ ಅಲ್ಲಿ ನಮ್ಮದು ನಾವೇ ಇದಿಲ್ಲಲ್ರಿ. ಸಂಘದ ಲೀಡ್ರ್ ಏನ್ ಮಾಡ್ಲತ್ತೀರಿ, ಅವ್ರ ಲೀಡ್ರಿಗೆ ಬಂದ್ ಗೆಸಿ ನೀವು ಸಪೋರ್ಟ್ ಮಾಡ್ರಿ ಅಮ್ಮ, ನೀವು ಸಪೋರ್ಟ್ ಮಾಡ್ರಿ ಅಮ್ಮ ಅಂದ್ರ ಪ್ಲೇನೆ ಅವ್ರಿಗೆ ಗೊತ್ತಾಗಲಾಗ್ಯದ್ರಿ. ಅವ್ರು ಬಂದ್ ಗೆಸಿ ಸಪೋರ್ಟ್ ಮಾಡ್ಕೊತ ಅವ್ರಿಗೆ ನಿಂತಾರಿ. ಒಟ್ಟು ನಮ್ ಜಗಳ ಹಚ್ಚೋದು ಅವ್ರ ಕಡೆಕಾಗಿ ನಿಂದ್ರದ್ ಅಷ್ಟೇ ಕೆಲಸ ಮಾಡ್ಲತ್ತಾರ ಅವ್ರು ಬಂದ್ ಗೆಸಿನ್.
ಸಪ್ರೇಮ್ ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್. ಇಂದು ಇವತ್ತು ಸೇಡಂ ತಾಲೂಕದಲ್ಲಿ ನಮ್ಮ ದಲಿತ ಸೇನೆ ತಾಲೂಕಾ ಸಮಿತಿ ವತಿಯಿಂದ ಇವತ್ತು micro finance ವಿರುದ್ಧ ಒಂದು ನಮ್ಮ AC office ಮೆಮೊಣಿಯನ್ನು ಕೊಡ್ತಾ ಇದ್ದೀವಿ. ಏ ವಿಷಯಕ್ಕಪ್ಪ ಅಂದರೆ ಹೆಣ್ಣು ಮಕ್ಕಳ ಮೇಲೆ ಇವತ್ತೊಂದು ಮೈಕ್ರೋ ಫೈನಾನ್ಸ್ದಲ್ಲಿ ಲೋನ್ ತೊಗೊಂಡು ಭಾಳ ಅವರು ತೊಂದರೆ ಅನುಭವಿಸ್ತಿದ್ದಾರೆ. ಕೆಲವು ತೊಂದರೆ ಯಾಕೆ ಅನುಭವಿಸ್ತಾ ಇದ್ದಾರೆ ಅಂದರೆ ಒಬ್ಬರವ್ರ ಮೇಲೆ 8-8 10-10 ಲೋನ್ ಕೊಟ್ಟಿದ್ದಾರೆ. ಅವರು ಲೋನ್ ಕೊಟ್ಟಿದ್ದಗಳಿಗೆ ಅವರು ಕಟ್ಬೇಕಾದ್ರೆ ಭಾಳ ತ್ರಾಸ ಆಗ್ಲತ್ತಿದೆ. ತ್ರಾಸ ಆಗ್ಬೇಕಂದ್ರೆ ಕೆಲವೊಂದು ಸಮಸ್ಯೆಗಳು ಇರ್ತಾವೆ ಜನರಿಗೆ. ಈಗ ಒಂದು ನಮ್ಮ ದವಾಖಾನೆ ಆಗಿರ್ಬೋದು, ಒಂದು ಏನೋ ನಮ್ಮ ಮನೆಗೆ ಏನೋ ತೊಂದರೆಲಿಂತ ಆಗಿರ್ಬೋದು, ಅದು ಎಲ್ಲರ್ಲಿಂತ ಸಮಸ್ಯೆ ಆಗಿರ್ತದೆ. ಅದಕ್ಕೆ ಈ ಸಮಸ್ಯೆ ಬಗೆಹರಿಸರ್ ಇವತ್ತು ಆಗಲ್ಲ ನಮ್ಗೆ, ಒಂದು ನೆಕ್ಸ್ಟ್ ಮಂತ್ ಅಂತ ತುಂಬುತ್ತೀವಿ, ಇಲ್ಲಾಂದ್ರೆ ಒಂದು ವಾರ ನಮ್ಗೆ ಟೈಮ್ ಕೊಡು, ಟೈಮ್ ಕೊಟ್ರೆ ನಾವು ವಾರದ ಮೇಲೆ ನಾವು ತುಂಬುತ್ತೀವಿ ಅಂತೇಳಿ ಹೇಳ್ತಿದ್ರೆ, ಇಲ್ಲ ಸರ್ ನಾವು ನಿಮ್ಗೆ ಒಂದು ವಾರ ತನಕ ಕೊಡ್ತಾ ಇಲ್ಲ ಟೈಮ್, ನಾವು ಇವತ್ತು ಈ ಡೇಟಿಗೆ ಕೊಟ್ಟಿವಿ, ಈ ಡೇಟಿಗೆ ಕೊಡ್ಬೇಕಂತೇಳಿ ನಮ್ಮೆಲ್ಲ ಈ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ರು ಅವ್ರು ಬ್ಯಾಂಕಿನವ್ರು. ಮತ್ತು ಇನ್ನೊಂದು ದೌರ್ಜನ್ಯ ಯಾಕೆ ಮಾಡ್ತಾಯಿದಾರಪ್ಪ ಅಂದ್ರೆ, ನಿಮ್ಗೆ ನಿಮ್ಮ ಗ್ರೂಪ್ ಲೀಡ್ರಿಗೆ ಕೊಟ್ಟಿವಿ, ಮತ್ತು ಗ್ರೂಪ್ ಲೀಡ್ರಿಗೆ ಹೋಗಿ ಅವ್ರ ಮನೆ ತಾನು ಹೋಗಿ ಜಗಳಾಡ್ತಾರೆ. ನಾವು ನೀವು ಗ್ರೂಪ್ ಲೀಡ್ರ್ ಕೊಟ್ಟಿವಿ, ಆ ಗ್ರೂಪ್ ಲೀಡ್ರಿಗೆ ಹಿಡಿತೀವಿ ನಿಮ್ಗೆ ಹಿಡಿಯಲ್ಲ ಅಂತೇಳಿ. ಮತ್ತು ಆ ಗ್ರೂಪ್ ಲೀಡ್ರ್ ಹಿಡಿಯಬ್ಲಿದ್ರೆ ಮತ್ತು ಇವ್ರ ಮನೆಗೆ ಯಾಕೆ ಬಂದು ಮನೆಗೆ ಹೋದಾಗ ಬಂದು ನೀವು ಕುಂದ್ರಿಸಿ ನಾವು ಏನಿದ್ದೀವಿ, ನಾವು ಅಡ್ವರ್ಟೈಸ್ ಮಾಡ್ಲಕ್ಕೆ ಬಂದೀವಿ, ನಾವು ನೀವು ಅಡ್ವರ್ಟೈಸ್ ಮಾಡ್ಲಕ್ಕೆ ಬಂದಿರಿ ಸರ್, ಕರೆಕ್ಟ್ ಅದ. ನೀವು ಅಡ್ವರ್ಟೈಸ್ ಮಾಡ್ಲತ್ತಿರಲ್ಲ, ಒಂದು ಎಲ್ಲೇನೋ ಒಂದು ಅಲ್ಲಿ ಕುಂದ್ರಿಸಿರಿ, ಕುಂದು ಒಬ್ರವ್ರ ಮನ್ಯಾಗ ಮಾಡಿಕೇಸಿ ನೀವು 5-5 ಮಂದಿ ಮೇಲೆ ಲೋನ್ ಕೊಟ್ಟು ಅದ್ರ ಮೇಲೆ 10-10 ಲೋನ್ ಕೊಡ್ತೀರ ಅಂದ್ರೆ ಭಾಳ ತಪ್ಪಾಗ್ತದೆ ಸರ್. ಒಬ್ಬರ ಮೇಲೆ ಒಂದಿಲ್ಲ ಎರಡು ಇದ್ದರೆ 1,000 2,000 ರೂಪಾಯಿ ಕಟ್ಬೋದು. ಒಮ್ಮಲಿ 10,000 ರೂಪಾಯಿ ತಿಂಗಳಿಗೆ ಕಟ್ಬೇಕಂದ್ರೆ ಭಾಳ ತೊಂದರೆ ಅನುಭವಿಸ್ಲತ್ತಾರ. ಮತ್ತು ಇದು ಟೈಮನ್ನು ನೀವು ಕೊಡಂದ್ರೆ ಕೊಡ್ತಾ ಇಲ್ಲ ಅವ್ರು ಮೈಕ್ರೋ ಫೈನಾನ್ಸ್ದವರು. ಇವ್ರು ಹೆಣ್ಮಕ್ಳಿಗೆ ರಾತ್ರಿ 10 ತನಕ ಬಂದು ಮನೆ ಮುಂದೆ ಕುಂದಿರ್ತಾ ಇದಾರೆ, ಅದು ಭಾಳ ತಪ್ಪದ. ಅದು ಬೇರೆ ಗಂಡು ಮಕ್ಕಳು ಮನ್ಯಾಗ ಒಂದು ಟೈಮಿಗೆ ಇರಂಗಿಲ್ಲ, ಅವ್ರು ಬಂದ ಮನೆ ಮುಂದೆ ಕುಂದ್ರೋದು, ಹೆಣ್ಮಕ್ಳಿಗೆ ಏನೋ ಮಾತಾಡೋದು, ಅದು ಭಾಳ ತಪ್ಪದ. ಹೆಣ್ಮಕ್ಳು ನೀವು ಸಂಘಕ್ಕೆ ಕೊಡತ್ರಿ, ಗಂಡಸು ಮಕ್ಳು ಏನು ಬಂದು ತಿರುಗಾಡತ್ತಾರ, ಕರೆಕ್ಟ್ ಅದ. ಅವ್ರು ಮತ್ತು ಹೆಣ್ಮಕ್ಳು ಇಲ್ದವ್ರು ಹೆಣ್ಮಕ್ಳಿಗೆ ಹೆಣ್ಮಕ್ಳು ತಂದು ಹಚ್ಬೇಕತ್ತಲ್ಲ ನೀವು, ಗಂಡಸು ಮಕ್ಳು ಯಾಕೆ ಹಚ್ಚಿರಿ?
ಗಣಸ್ಬೇಕಾಯ್ತು ತಪ್ಪಾತಲ್ಲ, ರಾತ್ರಿ ಹತ್ತರ ಮನೆ ಮೇಲೆ ಕುಂದ್ರದು. ಅವ್ರಿಗೆ ಏನಾಗ್ತದ, ಮನ್ಸು ನೋವಾಗ್ತದ. ನೋವಾದ್ಗಳು ಏನಾಗ್ತದ, ನಾವು ಸುಮ್ಮನೆ ಸಂಘ ತೊಂದೇವಲ್ಲಪ್ಪ ಅಂತ ಇನ್ಸಿಡೆಂಟ್ ಮಾಡ್ಕೋತಾರ. ಅಲ್ಲಿ ಏನು ಮಾಡ್ತೀರಿ ನೀವು? ಇನ್ಸೂರೆನ್ಸ್ ಕೊಡತ್ರಿ ಅವ್ರಿಗೆ, ನೀವು ಕಟ್ಟಿದ ರೊಕ್ಕ ವಾಪಸ್ ಕೊಡ್ತೀವಿ ಅಂತ ಹೇಳ್ತೀರಿ. ಅದು ತಪ್ಪಲ್ಲ. ಅವ್ರು ಇನ್ಸೂರೆನ್ಸ್ 15 ಲಕ್ಷ ಕೊಟ್ಟು ನೀವು ಯಾರು ಕೊಡ್ತೀರಿ? ನೀವು micro finance ಕೊಡ್ತೀರ? ಒಬ್ರು ಇನ್ಸಿಡೆಂಟ್ ಮಾಡ್ಕಂದ್ರೆ ಕೊಡಂಗಿಲ್ಲ. ಅದಕ್ಕೆ ಇವತ್ತು ನಮ್ಮ ಈ ವಿಷಯ ಯಾಕೆ ನಾವು ಪ್ರೊಟೆಸ್ಟ್ ಮಾಡೀವಿ ಇಲ್ಲಿ ಸೇಡಂ ತಾಲೂಕದಾಗ ಅಂದರೆ, ನಮ್ಮ ಈ ಸೇಡಂ ತಾಲೂಕದಾಗ ಮತ್ತು ಇಲ್ಲಿ ಗಣೇಶ ನಗರದ ನಮ್ಮ ಹುಡುಗ ಒಂದು ಆಕ್ಸಿಡೆಂಟ್ ಒಂದು ಇನ್ಸಿಡೆಂಟ್ ಆಯಿತು. ಅವರು ನಮ್ಗೆ ಕಾಲ್ ಮಾಡಿದ್ರು, ಸರ್ ನಮ್ಗೆ ಈ ಥರ ಆಗ್ಯದ, ಏನು ಮಾಡಮು ನೀವು, ಯಾಕಂದರೆ ನಿಮ್ಮ ಗುಲ್ಬರ್ಗದಾಗ ನಿಮ್ಮ ಆರ್ಗನೈಸೇಷನ್ ಮಾಡತ್ತದ, ಆದ್ರೆ ಅದು ನಾವು ಹಿಂಗೆ ಆಗ್ಯದ ಅಂದ್ ಸರ್ ನಾವು ಇಮಿಡಿಯೇಟ್ಲಿ ಅವ್ನಿಗೆ ಹೋದೆವು. ಹೋಗಿ ನೋಡಿದೆವು, ಯಾಕಪ್ಪ ಈ ಥರ ಆಗ್ಯದ ಸರ್, ನಮ್ದು ಹಿಂಗೆ ಪ್ರಾಬ್ಲಮ್ ಆಗ್ಯದ, ನಾಳೆ ಕಟ್ತೀವಿ ನಾಡ್ದು ಕಟ್ತೀವಿ ಅವ್ರು ಕೇಳಲ್ಲ ಆಗ್ಯಾರ, ನಮ್ಮ ಮನೆಗೆ ಬಂದು ಹೊಡ್ದಾರ ಸರ್ ಅಂತೇಳಿ. ಅದಕ್ಕೆ ನಾವು ಕಂಪ್ಲೇಂಟ್ ಮಾಡಾಕ ಇವ್ರು MLC ಮಾಡ್ಯಾರ ಅಂದ್ರೆ 3 ದಿನ ಆಗ್ಯದ ಸರ್, MLC ತಗೋಲ್ಲ ಅವ್ನು ಕುಡ್ದು ಅಂತ ಹೇಳಿದ್ರು. ಅದು ಓಕೆ, ಸ್ಟೇಷನ್ಗೆ ಹೋದೆವು. ಸ್ಟೇಷನ್ಗೆ ಹೋದ್ರೆ PSS ಒಬ್ರು ಇರಲಿಲ್ಲ. ಅವ್ರು ಇದ್ರೆ ನಾವು ಹೇಳಿದ ತಕ್ಷಣ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ನಮ್ಗೆ ಒಳ್ಳೆ ಒಳ್ಳೆ ಆಫೀಸರ್ ಇಲ್ಲಿ ನಮ್ಮ ಸೇಡಮ್ದಾಗ. ಅದಕ್ಕೆ ಇವತ್ತು ಮತ್ತೆ ಹೇಳ್ತಾ ಇದೀವಿ ಸರ್, ನಮ್ಮ PSS ಅವರು ಒಂದು ಮನವಿ, ಮತ್ತು ನಮ್ಮ ತಹಶೀಲ್ದಾರ್ಗೂ ಒಂದು ಮನವಿ ಮಾಡೀವಿ. ನಾವು ಯಾರೇ ಇಂಥ ಕಂಪ್ಲೇಂಟ್ ಬಂದರೆ ನೀವು ಇಮಿಡಿಯೇಟ್ಲಿ ಅವ್ರ ಮೇಲೆ FIR ಮಾಡಿ ಅಂತೇಳಿ ಈ ನಮ್ಮ ದಲಿತ ಸೇನೆ ಹೋರಾಟ ಮುಖಾಂತರ ನಿಮ್ಗೆ ಹೇಳ್ತಾ ಇದೀವಿ. ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.
ತಪ್ಪಾಗಿದೆ, ನಿಮ್ಗೆ ಏನ್ ನ್ಯಾಯ ದೊರಕಿಸ್ಕೊಡ್ಬೇಕಲ್ಲ, ನಿಮ್ಗೆ ಯಾರಿಗೂ ಕೂಡ ಪ್ರಾಬ್ಲಮ್ ಆಗದೆ ಇರೋಂಗೆ.
ಹೌದು ಮೇಡಮ್.
ನನಗೂ ಅರ್ಥ ಆಗುತ್ತೆ ನಿಮ್ ಪ್ರಾಬ್ಲಮ್ ಏನಿದೆ ಅಂತ. ಒಂದು ರೈಟಿಂಗ್ ಅಲ್ಲಿ ಮೆಮೊರಾಂಡಮ್ ಕೊಡಿ, ನಾವು ಸೂಕ್ತ ಕ್ರಮಕ್ಕೂ ನಾವು ಬರಿತೀವಿ ಅಂತ ಅದನ್ನ ಆಶ್ವಾಸನೆ ನಾವು ಕೊಡ್ತೀವಿ.
ಬರೀ ನಮಗೆ ಫಾರಂ ಕೊಡ್ಬೇಕು.
ಆಯ್ತು, ರೈಟಿಂಗ್ ಅಲ್ಲಿ.